ಒಂದು ಕ್ಷಣ ಕುಟುಂಬವನ್ನ ಮರೆತು ನಮ್ಮ ಕಣ್ಣಿಗೆ ತಂದೆ ತಾಯಂದಿರಿಲ್ಲ, ನನ್ನ ಕಣ್ಣಿಗೆ ಕುಟುಂಬ ಇಲ್ಲ ಅಂತ ಬೀದಿಗಿಳಿದಿದ್ದೆ ಆದ್ರೆ ಅವತ್ತು ಹಿಂದೂ ಸ್ವರಾಜ್ಯ ಶಿವಾಜಿಯವರ ಕನಸು 2 ನಿಮಿಷದಲ್ಲಿ ನನಸಾಗುತ್ತೆ, 2 ನಿಮಿಷದಲ್ಲಿ ನನಸಾಗುತ್ತೆ. ಕರಾವಳಿ ಹಿಂದುತ್ವವನ್ನ ಮುಚ್ಚಿಸ್ತೀವಿ ಅಂತ ಹೋದ್ರೆ ಕೆರಳಿದ ಉತ್ತರ ಕರ್ನಾಟಕ ಮತ್ತೊಂದು ಹಿಂದುತ್ವದ ಛಾಯೆಯನ್ನ ಶಿವಾಜಿ ಮಹಾರಾಜರಂತೆ ತೋರಿಸ್ಬೇಕಾಗತ್ತೆ. ಅದನ್ನ ತೋರಿಯೇ ತೀರ್ತೇವೆ ಅನ್ನುವಂತ ಬೃಹತ್ ಸಂದೇಶವನ್ನ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಸರ್ಕಾರಕ್ಕೆ ನೇರವಾಗಿ ತಿಳಿಸೋಕೆ ಇಷ್ಟಪಡ್ತೇನೆ. ನಿಮ್ಮ ಸರ್ಕಾರ 5 ವರ್ಷ ಇರಬಹುದು, ಅಥವಾ ಮತ್ತಿನ್ನ 5 ವರ್ಷ ಬರಬಹುದು, 5 ವರ್ಷ ಇರಬಹುದು, ಮತ್ತೊಂದು 5 ವರ್ಷ ಬರಬಹುದು. ಆದ್ರೆ ನೆನ್ಪಿಟ್ಕೊಳ್ಳಿ, ಹಿಂದೂ ವಿರೋಧಿ ಆಡಳಿತವನ್ನ ಮಾಡ್ತಾ ನೀವು ಯಾರನ್ನ ಓಲೈಸ್ತಾ ಇದ್ದೀರೋ ಬರ್ದಿಟ್ಕೊಳ್ಳಿ ನೀವು ಸಿದ್ದರಾಮಯ್ಯನವರೇ, ಬರ್ದಿಟ್ಕೊಳ್ಳಿ ನೀವು, ಅವರಿಂದಲೇ ನಿಮ್ಮ ಕಾಂಗ್ರೆಸ್ ಪಕ್ಷನ ಸರ್ವನಾಶವಾಗುತ್ತೆ. ಯಾರನ್ನ ನೀವು ಓಲೈಸ್ತಿದ್ದೀರೋ ಸಿದ್ದರಾಮಯ್ಯನವರೇ, ನೀವು ಯಾರನ್ನ ಓಲೈಸ್ತಿದ್ದೀರೋ ಅವರೇ ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅಂತ್ಯವನ್ನ ಆಡ್ತಾರೆ. ಇದು ಪುನೀತ್ ಕೆರೆಹಳ್ಳಿ ಮುಧೋಳದಲ್ಲಿ ಶಿವಾಜಿನಗರದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಬರ್ದಿಟ್ಕೊಳ್ಳಿ. ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ.